ಅಂತಲೇ ಹೇಳೋದು ಜಾಸ್ತಿ.
ಎಸ್, ಹೇಳಿದ್ರಿ ಒಂದು 5-6 ವರ್ಷ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೆಟ್ ಬಾಯ್ ಕೆಲಸ ಮಾಡಿದ್ರು ಕೂಡ ಅಂದರೆ ಈ ಮಟ್ಟದ ಒಂದು ಐಡೆಂಟಿಟಿ ಸಿಕ್ಕಿರಲಿಲ್ಲ ಅಂತ. ಒಂದೇ ಒಂದು ಹಾಡು, ಅದು Real star Upendra ಅವರ ಹಾಡು ಅನ್ನೋದು ತುಂಬ ಸ್ಪೆಷಲ್ಲು. ಸೊ ಮತ್ತು ಈ ಎಲ್ಲ ಬೆಳವಣಿಗೆ ಆದ ನಂತರ ಈಗ Kanaka ಅವರ ಮುಂದಿನ ಪ್ಲ್ಯಾನ್ಸ್ ಏನು ಅನ್ನೋದು?
ಪ್ಲ್ಯಾನ್ಸ್ ಏನಿಲ್ಲ ಸರ್, ಅದೇ ಪಟು ಅಂದರೆ ಇಷ್ಟು ದಿವಸ Instagram ಲ್ಲಿ ಆ್ಯಕ್ಟಿವ್ ಇದ್ದೆ, ಸ್ವಲ್ಪ ಇನ್ಮೇಲೆ ಸ್ವಲ್ಪ ಶಾರ್ಟ್ ಫಿಲ್ಮ್ಗಳು ಜಾಸ್ತಿ ಮಾಡೋಣ, ನಟನೆಯಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗೋಣ ಅಂತ. ನಮಗೆ ಅಂದರೆ ಈ ಕಡೆ ಗೊತ್ತು ನಮ್ಗೆ ಅವಕಾಶ ಸಿಗಲ್ಲ, ಸಿಕ್ಕರೂ ನೆಪ ಮಾತ್ರಕ್ಕೆ ಬಳಸ್ಕೊಂಡು ಪ್ರಮೋಷನಿಗೆ ಕೈ ಬಿಡ್ತಾರೆ ಅಂತ ಒಂದು ನಮ್ಗೆ ಗೊತ್ತಿದೆ. ಹಾಗಾಗಿ ನಾನು ಇದ್ದಲ್ಲೇ ಶಾರ್ಟ್ ಫಿಲ್ಮ್ ಮಾಡ್ತೀವಿ, ಅಲ್ಲೇ ಹೆಚ್ಚು ಹೆಚ್ಚು ಶಾರ್ಟ್ ಫಿಲ್ಮ್ ಮಾಡಿ ನಮ್ಮ ಅಲ್ಲಿಂದ ಸ್ವಲ್ಪ ಇನ್ನು ಗುರುತಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ.
ಓಕೆ, ಯಾರಾದರೂ ನಿಮಗೆ ಗೊತ್ತಿಲ್ಲದಿರೋಂಥವ್ರು ಈಗ ನಿಮ್ಮನ್ನು ಮಾತಾಡಿದ್ದು, ಪರಿಚಯ ಮಾಡಿಕೊಂಡು ಅದೇ ವಿಶ್ ಮಾಡಿರೋಂಥದ್ದು, ಈ ಸಾಂಗ್ ಬಗ್ಗೆ ಮಾತನಾಡಿರೋಂಥದ್ದು, ಈ ಘಟನೆ ಆದಮೇಲೆ ಬೆಳವಣಿಗೆ ಆಯ್ತಾ ಹೇಗೆ ಅನ್ನುವಂಥದ್ದು?
ಅಂದರೆ ತುಂಬ ಜನ ಸ್ವಲ್ಪ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಮೆಸೇಜ್ ಮಾಡಿದ್ದಾರೆ, ಚೆನ್ನಾಗಿದೆ ಬ್ರೋ, ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ದಾರೆ. ಖುಷಿ ಆಯಿತು. ಯಾಕಂದರೆ ಅಷ್ಟು ಅಂದರೆ ಅವ್ರು ಬೆಳೆದಿರೋರು ನಮಗೂ ನಮ್ಮ ಕಡೆ ನಮ್ಮ ಕಡೆ ಗಮನ ಹರಿಸ್ತಾ ಇದ್ದಾರಲ್ಲ, ಓಕೆ, ಒಂದು ಖುಷಿ ಇದೆ.
ಈಗ ಸಹಜವಾಗಿ ಅಂದರೆ ಹುಡುಗರ ಲೈಫಲ್ಲಿ ಈ ಥರದ್ದೊಂದು ಲವ್ ಫೇಲ್ಯೂರ್ ಇನ್ಸಿಡೆಂಟ್ಸ್ ನಡೆದಿರುತ್ತೆ. ಸೊ Kanaka ಅವ್ರಿಗೆ ಇನ್ಸ್ಪಿರೇಷನ್ ಆಗಿದ್ದು ರಿಯಲ್ ಲೈಫಲ್ಲಿ ಲವ್ ಆಗಿದೆಯಾ, ಫೇಲ್ಯೂರ್ ಆಗಿದೆಯಾ? ಈಗ ಸರಿ, ನೀವು ಯಾರನ್ನೋ ಮನಸ್ಸಲ್ಲಿ ಇಟ್ಕೊಂಡು ಹೇಳಿರ್ತೀರಾ, ಅದು ಅವ್ರಿಗೆ ತಲುಪಿದೆಯಾ ಹೇಗೆ ಅಂತ?
ಸರ್, ನಾನು ಕಾಮನಾಗಿ ನಾವು ವೀಡಿಯೋಸ್ ಏನು ಮಾಡ್ತಿದ್ವಲ್ಲ, ಒಳ್ಳೆ ಲೈಕ್ಸ್ ಬರಲಿ, ಒಂದು ಒಳ್ಳೆ ವ್ಯೂಸ್ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತೀವಿ. ಅಂದರೆ ನಾನು ಅವ್ರವ್ರಿಗೆ ಎಕ್ಸ್ಪೀರಿಯನ್ಸ್ ಕೇಳಿ ಬರ್ದಿದ್ದನ್ನ, ಅಂದರೆ PUC ಟೈಮಲ್ಲಿ ನಮಗೆ ಆಗಿತ್ತು ಅಂದರೆ ಸಣ್ಣ ಪುಟ್ಟ ಗಾಯಗಳವೆಲ್ಲ, ಅವನ್ನ ಎಕ್ಸ್ಪೀರಿಯನ್ಸ್